Chanakya ನೀತಿಯ ಪ್ರಕಾರ ಒಬ್ಬ ಶ್ರೀಮಂತ ವ್ಯಕ್ತಿಯೊಂದಿಗೆ ಎಂದಿಗೂ ಕೂಡ ಜಗಳ ಆಡಬಾರ್ದು. ಯಾಕಂದ್ರೆ ಅಂತಹ ವ್ಯಕ್ತಿಯು ಹಣ ಮತ್ತು ಅಧಿಕಾರದ ಬಲದಿಂದ ನಮಗೆ ಹಾನಿ ಮಾಡಬಹುದು ನೋಡಿ. ಹೌದು, ಆಚಾರ್ಯ Chanakya ಬರೆದಂತಹ ಕಲಾತೀತ Chanakya ನೀತಿ ಇಂದಿನ ಜೀವನದಲ್ಲೂ ಕೂಡ ಸಮಾನವಾಗಿ ಪ್ರಸ್ತುತವಾಗಿದೆ. ಇನ್ನು ಅವರ ತತ್ವಾದರ್ಶಗಳನ್ನು ಪಾಲಿಸುವುದರಿಂದ ಇಂದಿಗೂ ಕೂಡ ಉತ್ತಮ ಜೀವನ ನಡೆಸಲು ಸಾಧ್ಯ. ಆದ್ದರಿಂದ ಜನರು ಯಾವಾಗಲೂ ಕೂಡ ಆಚಾರ್ಯ Chanakya ನೀಡಿದಂತಹ ಗುರಿಗಳು ಮತ್ತು ತಂತ್ರಗಳ ಬಗ್ಗೆ ಕುತೂಹಲದಿಂದ ಇರ್ತಾರೆ. ಇನ್ನು ಆಚಾರ್ಯ Chanakya ರ ಪ್ರಕಾರ ಶಾಂತಿಯುತ ಮತ್ತು ಸಂತೋಷದ ಜೀವನ ನಡೆಸಲು ಯಾರೊಂದಿಗೂ ಕೂಡ ವಾದ ಮಾಡಬಾರ್ದು. Chanakya ನೀತಿಯು ಯಾವ ರೀತಿಯ ಜನರೊಂದಿಗೆ ವಿವಾದ ಮಾಡಬಾರ್ದು ಎಂದು ಹೇಳುತ್ತದೆ. ಅಂತಹ ಜನರೊಂದಿಗೆ ವಾದ ಮಾಡೋದು ದುಬಾರಿಯಾಗಿದೆ ಮತ್ತು ನೀವು ಅವರೊಂದಿಗೆ ಕೋಪಗೊಂಡ್ರೆ ಅದು ನಿಮ್ಮ ಜೀವನಕ್ಕೆ ಮುಳುವಾದೀತು ಎಂದಿದ್ದಾರೆ. ಹಾಗಾದ್ರೆ ಯಾವ ಗುಣ ಹೊಂದಿರುವಂತಹ ವ್ಯಕ್ತಿಗಳು ಅಂತ ನೋಡೋದಾದ್ರೆ ರಹಸ್ಯ ತಿಳಿದಿರುವಂತಹ ವ್ಯಕ್ತಿ. ಹೌದು, ಆಚಾರ್ಯ Chanakya ರ ಪ್ರಕಾರ ಯಾವುದೇ ರಹಸ್ಯವನ್ನ ತಿಳಿದಿರುವಂತಹ ವ್ಯಕ್ತಿಯೊಂದಿಗೆ ಎಂದಿಗೂ ಕೂಡ ಜಗಳ ಆಡಬಾರ್ದು. ಸಂಬಂಧಪಟ್ಟ ವ್ಯಕ್ತಿ ತನ್ನ ರಹಸ್ಯವನ್ನ ಬಹಿರಂಗಪಡಿಸಬಹುದು. ಇನ್ನು ಮತ್ತೊಬ್ಬ ವ್ಯಕ್ತಿ ಯಾರು ಅಂತ ನೋಡೋದಾದ್ರೆ ಮೂರ್ಖ ವ್ಯಕ್ತಿ. ಖಂಡಿತವಾಗ್ಲೂ ಆಚಾರ್ಯ Chanakya ರ ಪ್ರಕಾರ ಒಬ್ಬ ಮೂರ್ಖ ವ್ಯಕ್ತಿಯೊಡನೆ ಎಂದಿಗೂ ಕೂಡ ಜಗಳ ಆಡಬಾರ್ದು ನೋಡಿ. ಅಂಥವರೊಂದಿಗೆ ಸ್ನೇಹ ದ್ವೇಷ ಸಾಧಿಸಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಯಾಕಂದ್ರೆ ಅಂಥವರಿಗೆ ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ವ್ಯತ್ಯಾಸವೂ ಕೂಡ ತಿಳಿದಿರೋದಿಲ್ಲ. ಅದು ನಿಮಗೆ ಹಾನಿ ಉಂಟು ಮಾಡಬಹುದು. ಇನ್ನು ಮತ್ತೊಂದು ಗುಣವನ್ನ ಹೊಂದಿರುವಂತಹ ವ್ಯಕ್ತಿ ಯಾರು ಅಂದ್ರೆ ಆಯುಧವನ್ನ ಹೊಂದಿರುವಂತಹ ವ್ಯಕ್ತಿ. ಹೌದು, ಆಚಾರ್ಯ Chanakya ರ ಪ್ರಕಾರ ಕೈಯಲ್ಲಿ ಆಯುಧವನ್ನ ಹೊಂದಿರುವವರಿಂದ ದೂರವಿರೋದು ಉತ್ತಮ. ಈ ಜನರೊಂದಿಗೆ ಎಂದಿಗೂ ಕೂಡ ಜಗಳ ಆಡಬಾರ್ದು. ಯಾಕಂದ್ರೆ ಆ ವ್ಯಕ್ತಿಯು ಕೋಪದಲ್ಲಿ ಏನ್ ಬೇಕಾದರೂ ಮಾಡಬಹುದು. ಇದು ಶಸ್ತ್ರಾಸ್ತ್ರಗಳೊಂದಿಗೆ ಮಾರಣಾಂತಿಕ ದಾಳಿಯನ್ನ ಸಹ ನಡೆಸಬಹುದು ನೋಡಿ. ಹೌದು, ಮತ್ತೊಬ್ಬ ವ್ಯಕ್ತಿಯನ್ನ ನೋಡೋದಾದ್ರೆ ಶ್ರೀಮಂತ ವ್ಯಕ್ತಿ. Chanakya ನೀತಿಯ ಪ್ರಕಾರ ಒಬ್ಬ ಶ್ರೀಮಂತ ವ್ಯಕ್ತಿಯೊಂದಿಗೆ ಎಂದಿಗೂ ಕೂಡ ಜಗಳ ಆಡಬಾರ್ದು ನೋಡಿ. ಯಾಕಂದ್ರೆ ಅಂತಹ ವ್ಯಕ್ತಿಯು ಹಣ ಮತ್ತು ಅಧಿಕಾರದ ಬಲದಿಂದ ನಮಗೆ ಹಾನಿ ಮಾಡಬಹುದು. ಇದಕ್ಕಾಗಿ ಅಂಥವರಿಂದ ದೂರವಿರೋದು ಮುಖ್ಯ ಅಂತ Chanakya ಹೇಳ್ತಾರೆ.